ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ವನಜಾಕ್ಷಿ. ನೀವು ನೋಡ್ತಾ ಇದ್ದೀರಾ Vanajakshi creations and vlogs. ಇವತ್ತಿನ ವ್ಲಾಗ್ ಏನಪ್ಪ ಅಂತ ಹೇಳಿಬಿಟ್ಟು ವಿಡಿಯೋ ಎಂಡ್ ತನಕ ನೋಡಿ. ಇದು ಬಂದ್ಬಿಟ್ಟು ಎರಡು ದಿನದ ವಿಡಿಯೋ ಆಗಿರುತ್ತೆ. ನೋಡಿ, ನಮ್ಮ ಚೇಪೆಕಾಯಿ ಮರದಲ್ಲಿ ಈ ಥರ ಎಲ್ಲನೂ ಹೂವು ಎಲ್ಲನೂ ಎಷ್ಟೊಂದು ಬಿಟ್ಟಿದೆ ಗೊತ್ತಾ. ಆದರೆ ಕೋತಿಗಳೇನು ಬಿಡೋದಿಲ್ಲ. ಸರಿ, ಇನ್ನು ಹೇಗಿದ್ದು ಇದೆ ಅಲ್ವಾ, ಅವುಗಳು ಅವಾದರೂ ತಿನ್ಕೊಳ್ಳಿ ಅಂತ ಹೇಳ್ಬಿಟ್ಟು ಹಾಗೆ ಇರೋವಂಥದ್ದು. ಹಾಗೆ ನಮ್ಮ ಗಾರ್ಡನ್ ಅಂದರೆ ಸಣ್ಣ ಪುಟ್ಟ ಗಾರ್ಡನ್ ಯಾವ ಥರ ಇದೆ ಅಂತ ತೋರಿಸ್ತಾ ಇದ್ದೀನಿ. ಹಾಗೆ ಇಲ್ಲಿ ಬಂದ್ಬಿಟ್ಟು ನನ್ನ ಮಗ ಇದಕ್ಕೆ ಹಬ್ಬಕ್ಕೆ ಅಂತ ಹೇಳಿಬಿಟ್ಟು ಪೇಂಟಿಂಗ್ ಮಾಡಿ ಮಾಡ್ದ ಅಲ್ವಾ, ಈ ಥರ ಇದೆ ನೋಡಿ ಲುಕ್ಕು ಬಂದ್ಬಿಟ್ಟು. ಓನ್ಲಿ ಗೋಡೆಗಳಿಗೆ ಅಂದರೆ ತುಂಬ ವರ್ಷಗಳಾಯಿತು ನಾವು ಪೇಂಟ್ ಮಾಡಿಸಿ, ಅದಕ್ಕೋಸ್ಕರ ಆಚೆ ಆದರೂ ಈ ಥರ ಮಾಡಿಸೋಣ, ಅಂದರೆ ಹಬ್ಬಕ್ಕೆ ಮಾಡಿಸೋಣ ಅಂತ ಹೇಳಿದ್ರೆ ಅವರು ಬೇರೆ ಏನೋ ಐಡಿಯಾ ಇದೆ, ಅದಕ್ಕೋಸ್ಕರ ಅಂದರೆ ಮನೆ ಒಳಗಡೆ ಎಲ್ಲನೂ ಪೇಂಟ್ ಮಾಡಿಸ್ಬೇಕು ಅಂತ ಹೇಳಿ ನಾನು ಹೇಳಿದ್ದು. ಅವರು ಬೇರೆ ಏನೋ ಹೇಳಿದರು, ಸರಿ ಅಂತ ಹೇಳ್ಬಿಟ್ಟು ಆಚೆ ಆದ್ರೂ ಒಡೆಸಿ ಅಂತ ಹೇಳ್ಬಿಟ್ಟು ಹೇಳಿದೆ. ಅದಕ್ಕೆ ಈ ಥರ ನನ್ನ ಮಗನ ಕೈಯಲ್ಲಿ ಅಂದರೆ ಇನ್ನು ಅವನೂ ಫ್ರೀಯಾಗಿದ್ದ ಅಲ್ವಾ, ಹೇಗೂ ನಮ್ಮ ಕೆಲಸ ನಾವು ಮಾಡ್ಕೊಂಡು ಅದರಲ್ಲಿ ತಪ್ಪೇನಿದೆ, ಹಾಗೆ ಮಾಡ್ತಾ ಪೇಂಟ್ ಹಾಕ್ದ. ಹಾಗೆ ಅಲ್ಲಿ ಕೋಳಿ ಬಂದ್ಬಿಟ್ಟು ನಾನು ಅಲ್ಲಿ ಇದ್ದರೆ ವಿಡಿಯೋ ಮಾಡ್ತಾಯಿದ್ರೆ ಹತ್ರ ಬಂದಿದೆ. ಅದಕ್ಕೆ ಮೊಟ್ಟೆ ಮರಿ ಮಾಡೋಕ್ಕೆ ಮೊಟ್ಟೆ ಹಾಕಬೇಕು ಅಂತ ಹೇಳ್ಬಿಟ್ಟು ಬಂದಿದೆ ಕೇಳೋಕ್ಕೆ ಅಂತ. ಮತ್ತು ಆವತ್ತು ಬಂದ್ಬಿಟ್ಟು ಈ ಥರ ಮಳೆ ಅನ್ನೋದು ಬೀಳ್ತಾಯಿತ್ತು. ನಮ್ಮ ಊರಿನ ಗಂಗಮ್ಮ ಜಾತ್ರೆ ಇತ್ತಲ್ವ, ಅದರ ಹಿಂದಿನ ದಿನದಿಂದನೂ ಈ ಥರ ಮಳೆ ಬೀಳ್ತಾನೆ ಇತ್ತು. ಅಂತೆ ಅಂದರೆ ಹಿಂದಿನ ದಿನ ಬಿತ್ತು, ಮತ್ತು ಗಂಗಮ್ಮ ಜಾತ್ರೆ ದಿನ ಮಳೆ ಹಬ್ಬದ ದಿನ ಬೀಳಲಿಲ್ಲ, ನೆಕ್ಸ್ಟ್ ಡೇ ಬಿತ್ತು. ಆ ಥರ ಎಲ್ಲನೂ ಅದು ಒಳ್ಳೆಯದಲ್ವ, ಹಬ್ಬದ ದಿನ ಎಲ್ಲನೂ ಫಜೀತಿ ಆಗುತ್ತೆ. ಹಿಂದಿನ ದಿನ ನೆಕ್ಸ್ಟ್ ಡೇ ಆ ಥರ ಬಿತ್ತು, ಒಳ್ಳೆಯದೇ ಆಯಿತು. ಇದು ಬಂದ್ಬಿಟ್ಟು ಸಂಡೇ ಆಗಿರುತ್ತೆ. ಸಂಡೇ ಅವರು ಸಾಯಂಕಾಲ ಚಿಕನ್ ತೊಗೊಂಬಂದಿದ್ರು. ಇನ್ನು ನಾನು ಬೆಳಿಗ್ಗೆ ಎಲ್ಲನೂ ನುಗ್ಗೆಕಾಯಿ ಸಾಂಬಾರು ಆ ಥರ ಎಲ್ಲನೂ ಮಾಡಿಬಿಟ್ಟಿದ್ದೆ. ಸರಿ ಅಂತೇಳ್ಬಿಟ್ಟು ಸಾಯಂಕಾಲ ತೊಗೊಂಬಂದಿದ್ರು. ಅದೂ ಒಂದು ಕೆ ಜಿ ಆ ಥರ ತೊಗೊಂಬಂದಿದ್ರು. ನಾವು ಸಂಡೇ ಆಗೋದ್ಮೇಲೆ ಮಂಡೇ ಆ ಥರ ತಿನ್ನೋದಿಲ್ಲ. ಮತ್ತು ಅದನ್ನು ಕಾಯಿಸಿ ಅಂದರೆ ಕಾಯಿಸಲು ಕಾಯಿಸೋಕ್ಕೆ ಇನ್ನು ದೇವ್ರ ಪೂಜೆ ಎಲ್ಲ ಇರುತ್ತಲ್ವ, ಅದು ದೇ ಅಂದರೆ ಮನೆ ದೇವರು ದಿನ ಆಗಿರುತ್ತೆ ಸೋಮವಾರ ಅನ್ನೋದು. ಆವತ್ತು ಆ ಥರ ಎಲ್ಲನೂ ಸ್ವಲ್ಪ ಇವಾಗ ಯಾಕೆ ಸ್ಮೆಲ್ ಮನೆಯೆಲ್ಲ ಇದು ಮಾಡೋದು ಅಂತ ಹೇಳ್ಬಿಟ್ಟು ಆ ಥರ ಇದ್ರೂ ಹಾಗೆ ಇದು ಹೋಗ್ಬಿಡತ್ತೆ ಅಂದರೆ ಸಾಂಬಾರೆಲ್ಲನೂ. ಅದಕ್ಕೆ ಆ ಥರ ಇದ್ಕೊಂಡು ನೋಡಿ ಸಾಯಂಕಾಲ ತೊಗೊಂಬಂದಿದ್ದಾರೆ. ಸರಿ ಅಂತೇಳ್ಬಿಟ್ಟು ಅದಕ್ಕೆ ಹೆಚ್ಚಾಗಿ ಏನೂ ಮಾಡ್ದಿರ ಅದನ್ನು ಒಂದು ತ್ರೀ ಫೋರ್ ವಿಸಿಲ್ಸ್ ಆ ಥರ ವಿಸಿಲ್ಸ್ ತರಿಸ್ಕೊಂಡು ಎಲ್ಲನೂ ಪುಡಿಗಳೇ ಹಾಕಿ ಈ ಥರ ಕುದಿಸ್ಕೊತಾ ಇದ್ದೀನಿ. ಇದಕ್ಕೆ ಏನೂ ಇಲ್ಲ, ಫಸ್ಟು ಎಣ್ಣೆ ಹಾಕ್ಬಿಟ್ಟು ಒಂದು ಈರುಳ್ಳಿನ ಕಟ್ ಮಾಡಿ ಹಾಕಿ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಫ್ರೈ ಮಾಡಿಕೊಂಡು ಹಾಗೆ ಗರಂ ಮಸಾಲ ಪೌಡರು, ಧನಿಯಾ ಪೌಡರು, ಖಾರ ಪೌಡರು ಹಾಕಿ ಮತ್ತು ಕಡಲೆಪಪ್ಪು ಸ್ವಲ್ಪ ಇದು ಕೊಬ್ಬರಿ ಸ್ವಲ್ಪ ಪೇಸ್ಟ್ ಮಾಡಿಕೊಂಡು ಅದನ್ನು ಹಾಕಿ ಚೆನ್ನಾಗಿ ಕುದಿಸ್ಕೊಳ್ಳೋದು. ಉಪ್ಪು ಖಾರ ಎಲ್ಲನೂ ಸರಿಯಾಗಿದೆ ಏನು ಅಂತ ನೋಡಿಕೊಂಡು ಗರಂ ಮಸಾಲನೂ ಕೂಡ ಹಾಕಿದ್ದೆ ಅಲ್ವ. ಈ ಥರ ಸಾಕು ಅಂತ ಹೇಳ್ಬಿಟ್ಟು ಆಗ ಸಜ್ಜಿಕೆ ಅಂತ ಹೇಳ್ಬಿಟ್ಟು ಮಾಡಿದೆ. ಇದು ವಿಸಿಲ್ಸ್ ಅಂದರೆ ಮೊದಲೇ ಅಂದರೆ ಅದರಲ್ಲಿ ದೊಡ್ಡ ಬಾಯ್ಲರ್ ಚಿಕ್ಕ ಬಾಯ್ಲರ್ ಆ ಥರ ಎಲ್ಲ ಇರುತ್ತಲ್ವ. ಚಿಕ್ಕ ಬಾಯ್ಲರ್ಗಾದರೆ ಅಷ್ಟೊಂದು ಕುದಿಸೋ ಅವಶ್ಯಕತೆ ಇರೋದಿಲ್ಲ. ನಾವು ಈ ಥರ ಫ್ರೈ ಮಾಡ್ಕೊಳ್ಳೋವಾಗೇ ಫ್ರೈ ಮಾಡಿಬಿಟ್ರೆ ಆಗೋಗುತ್ತೆ. ನಾವು ದೊಡ್ಡ ಬಾಯ್ಲರು ಅಂದರೆ ಸ್ವಲ್ಪ ಒಂದು ಫೋರ್ ಫೈವ್ ವಿಸಿಲ್ಸ್ ಆದರೂ ಕುಕ್ ಮಾಡ್ಕೋಬೇಕಾಗತ್ತೆ ಕುಕ್ಕರಲ್ಲಿ ಹಾಕಿ. ಫಸ್ಟೇ ವಿಸಿಲ್ ತರಿಸ್ಬಿಟ್ಟು ಇವಾಗ ಈ ಥರ ನಾನು ಕುದಿಸ್ಕೊತಾ ಇದ್ದೀನಿ ಮಸಾಲೆ ಸಾಂಬಾರಲ್ಲಿ. ಇನ್ನು ನುಗ್ಗೆಕಾಯಿ ಸಾಂಬಾರೂ ಇತ್ತು. ಇನ್ನು ಸ ಇವತ್ತು ಇದ್ದೋಗಿ ಮತ್ತು ಮಂಗಳವಾರ ಆದರೂ ತೊಗೊಬರ್ಬಾರ್ದ ಇವರು ಅಂತ ಹೇಳ್ಕೊಂಡು ಅಂದ್ಕೊಂಡಿದ್ದೆ. ಅವರು ಹೇಳ್ದೇ ತೊಗೊಂಬಂದ್ಬಿಟ್ಟಿದ್ರು. ನೋಡಿ, ನುಗ್ಗೆಕಾಯಿ ಸಾಂಬಾರು ಮಾಡಿದ್ದಿದ್ದು ಅದೂ ಅಷ್ಟೇ ಇತ್ತು. ಇದು ಬಂದ್ಬಿಟ್ಟು ಒಂದು ಟೂ ಡೇಸ್ ವಿಡಿಯೋ ಆಗಿರುತ್ತೆ. ಆವತ್ತು ಇನ್ನು ಸಾಂಬಾರು ಇತ್ತು, ಅದನ್ನು ಅಷ್ಟೇ ಇದನ್ನು ಏನು ಕಲಸ್ದಿರ ಒಂದು ಕಡೆಗೆ ಚೆನ್ನಾಗಿ ಕುದಿಸಿ ಇಟ್ಟೆ. ಸಾಂಬಾರು ಅನ್ನೋದು ಚೆನ್ನಾಗಿ ಬಂದಿತ್ತು, ನುಗ್ಗೆಕಾಯಿ ಸಾಂಬಾರು. ಅದಕ್ಕೋಸ್ಕರ ಬೆಳಗ್ಗೆ ಅದಕ್ಕೇ ಸ್ವಲ್ಪ ರೈಸು ಮುದ್ದೆ ಮಾಡಿದ್ರು ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ಇನ್ನಿಷ್ಟೊಂದು ಸಾಂಬಾರಿದೆ ಯಾಕೆ ವೇಸ್ಟ್ ಮಾಡೋದು ಅಂತ ಇದು ಏನು ಸಾಂಬಾರು ಏನು ಕಲಸ್ದಿರ ಅದನ್ನೇ ಸಪ್ರೇಟಾಗಿ ಕುಕ್ ಮಾಡಿದೆ. ನೋಡಿ, ಇವತ್ತು ಸೋಮವಾರ ಮತ್ತು ನೆಕ್ಸ್ಟ್ ಡೇ ಅವತ್ತು ಆ ಥರ ಸಿಂಪಲ್ಲಾಗಿ ಕಸ ಎಲ್ಲ ಗುಡಿಸಿ ಈ ಥರ ರಂಗೋಲಿನ ಬಿಡಿಸಿದ್ದೆ. ಇನ್ನು ಮತ್ತು ಅದೆಲ್ಲ ಆಗಿದ್ದಾದಮೇಲೆ ಇನ್ನು ಮೇಲ್ಗಡೆ ಬಂದ್ಬಿಟ್ಟು ಮುದ್ದೆಗೆ ಒಂದು ಕಡೆ ಇಟ್ಟಿದ್ದೀನಿ. ಇಟ್ಟು ಮತ್ತು ಇವಾಗ ಹಿಟ್ಟಾಕಿ ತೊಳಸ್ಬೇಕಾಗತ್ತೆ. ಅದಕ್ಕೇ ತೊಳಸ್ದೆ. ಇನ್ನು ಕಸ ಎಲ್ಲ ಗುಡಿಸಿ ಇದ್ದಾಗಿದ್ದಾದಮೇಲೆ ರಂಗೋಲಿ ಎಲ್ಲ ಬಿಡಿಸಿದ್ದಾಗಿದ್ದಾದಮೇಲೆ ಮೇಲ್ಗಡೆ ಹೋಗಿ ಒಂದು ಲೋಟ ನಾರ್ಮಲಾಗಿ ಯಾವಾಗಲೂ ತೋರಿಸೋದೆ ಒಂದು ಲೋಟ ಬಿಸಿನೀರು ಕುಡಿದು ಮತ್ತು ಕಾಪಿ ಹಾಲು ಎಲ್ಲನೂ ಕಾಯಿಸ್ಕೊಂಡು ಮಕ್ಕಳಿಗೆ ಕಾಪಿ ಹಾಲು ಕೊಟ್ಟು ಹಾಗೆ ನಾನು ಕುಡಿದು ಮತ್ತು ಈ ಥರ ಸ ಏನು ಅಡುಗೆಗೆ ಏನು ಮಾಡಬೇಕು, ಸಾಂಬಾರು ಇದೆಯಾ ಇಲ್ವಾ ಅಂತ ಎಲ್ಲನೂ ನೋಡಿಕೊಂಡು ಅಡುಗೆಗೆ ರೆಡಿ ಮಾಡ್ಕೊತೀನಿ. ಈ ಥರ ಎಲ್ಲ ಆವತ್ತಿನ ದಿನ ಈ ಥರ ಎಲ್ಲ ಆಯಿತು. ಇವಾಗ ಮುದ್ದೆ ರೈಸು ಒಂದು ಕಡೆ ಮಾಡಿ ಇಟ್ಬಿಟ್ಟಿದ್ದೀನಿ. ಇವಾಗ ಮುದ್ದೆನ ಹಾಗೆ ತೊಳಸ್ತಾ ಇದ್ದೀನಿ. ಅಲ್ಲೇ ಸ್ವಲ್ಪ ಕುಕ್ಕರಲ್ಲೇ ತೊಳಸೋಣ ಅಂತ ಹೇಳಿ ನೋಡಿದೆ, ಆದರೆ ಆಗಲಿಲ್ಲ. ಕೆಳಗಡೆಗೆ ತೆಗಿಯೋಣ ಅಂತ ಹೇಳ್ಬಿಟ್ಟು ಕೆಳಗಡೆಗೆ ತೆಗೆದು ಇನ್ನು ಮುದ್ದೆನ ನೀಟಾಗಿ ತೊಳಸಿ ಹಿಟ್ಟಾಕಿರ್ತೀವಲ್ಲ, ನೀಟಾಗಿ ತೊಳಸಿ ಮತ್ತೆ ಒಂದು ಫೈವ್ ಮಿನಿಟ್ಸ್ ಆ ಥರ ಸ್ಲಿಮ್ಮಲ್ಲಿ ಇಟ್ಟು ಕುದಿಸ್ಕೋಬೇಕಾಗತ್ತೆ. ನಾನು ಅದೇ ಥರನೇ ಮಾಡೋದು. ಮೊದಲಾದರೆ ಅಲ್ಲಿ ಕಟ್ಟಿಗೆ ಒಲೆಯಲ್ಲಿ ಮಾಡುವಾಗ ನಾವು ಬಂದ್ಬಿಟ್ಟು ಮೊದಲೇ ಹಿಟ್ಟು ಹಾಕಿ ಇಡ್ತಾಯಿದ್ವಿ, ಮತ್ತು ಹಾಗೆ ತೊಳಸ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಇದ್ದಿದ್ದಾದಮೇಲೆ ಎತ್ತಿ ಮುದ್ದೆ ಮಾಡಿಬಿಡ್ತಾಯಿದ್ದಿದ್ದು. ಇವಾಗ ನೋಡಿ ಅದು ಮುದ್ದೆಗೆಲ್ಲ ಹಿಟ್ಟಿದ್ದಾಗಿದ್ದಾದಮೇಲೆ ಒಂಚೂರು ಅಂದರೆ ಇದು ಸಾಯಂಕಾಲ ಆಗಿರುತ್ತೆ, ಬೆಳಗ್ಗೆ ಅಲ್ಲ. ಬೆಳಗ್ಗೆ ಏನು ವಿಡಿಯೋನ ಶೂಟ್ ಮಾಡೋಕ್ಕಾಗಲಿಲ್ಲ. ಇದು ಬಂದ್ಬಿಟ್ಟು ಸಾಯಂಕಾಲ ಆಗಿರುತ್ತೆ. ಸಾಯಂಕಾಲ ಇನ್ನು ಬೆಳಗ್ಗೆ ಅದೇ ನುಗ್ಗೆಕಾಯಿ ಸಾಂಬಾರು ಇತ್ತಲ್ವ, ಅದಕ್ಕೇ ಮುದ್ದೆ ರೈಸು ಮಾಡಿದ್ದೆ. ಸಾಯಂಕಾಲ ಮುದ್ದೆಗೆಲ್ಲನೂ ರೆಡಿ ಮಾಡಿ, ಇದು ಚೆನ್ನಾಗಿರುತ್ತೆ ಬೆಂಡೆಕಾಯಿ ಸಾಂಬಾರು ಮಾಡೋಣ ಅಂತೇಳ್ಬಿಟ್ಟು ರೆಡಿ ಮಾಡಿದೆ. ಬೆಂಡೆಕಾಯಿ ಸಾಂಬಾರಿಗೆ ಮುದ್ದೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಮುದ್ದೆ ಮಾಡ್ತಾಯಿದ್ದೀನಿ. ಹಾಗೆ ಒಂದು ಕಡೆ ಬೆಂಡೆಕಾಯಿ ಸಾಂಬಾರಿಗೆ ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ನೋಡಿ, ಒಂದು ಬಾಣಲೆ ತಗೊಂಡು ಅದರಲ್ಲಿ ಎಣ್ಣೆನ ಹಾಕಿ, ಸಾಸಿವೆ ಹಾಕಿ, ಒಂದು ಈರುಳ್ಳಿನ ಕಟ್ ಮಾಡಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದಂಥ ಈರುಳ್ಳಿನ ಹಾಕಿ ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೋಬೇಕು. ಮತ್ತು ಮೊದಲೇ ಸಣ್ಣ ಸಣ್ಣದಾಗಿ ಬೆಂಡೆಕಾಯಿನ ಕಟ್ ಮಾಡಿ ಇಟ್ಕೊಂಡು ಇರಬೇಕು. ಇವತ್ತು ಬೆಳಿಗ್ಗೆ ಎಲ್ಲನೂ ಅದೇ ಹೇಳ್ದೆ ಅಲ್ಲ, ಸಾಂಬಾರಿತ್ತು, ಅದಕ್ಕೇ ಮುದ್ದೆ ರೈಸು ಎಲ್ಲ ಮಾಡಿದ್ದೆ. ಇನ್ನು ಅವರೊಬ್ರು ಇವರೊಬ್ಬರು ಪಾರ್ಲರ್ಗೆಲ್ಲನೂ ಬರ್ತಾಯಿದ್ರು. ಸರಿ ಅಂತೇಳ್ಬಿಟ್ಟು ನಾನಿವಾಗ ಹಾಕ್ಕೊಂಡಿದ್ದೀನಲ್ಲ ಆ ಡ್ರೆಸ್ಸು ಯಾಕೋ ತುಂಬ ದಿನಗಳಿಂದನೂ ಕಟ್ ಮಾಡಿ ಇಟ್ಟಿದ್ದೆ, ಸ್ಟಿಚ್ ಮಾಡ್ಕೊಳ್ಬೇಕು ಅಂತ ಅನ್ನಿಸ್ತು, ಅದನ್ನು ಸ್ಟಿಚ್ ಮಾಡಿಕೊಂಡೆ. ಮತ್ತು ಸ್ನಾನ ಮಾಡಿ ಆ ಡ್ರೆಸ್ನ ಹಾಕ್ಕೊಂಡಿದ್ದೀನಿ, ಆರೆಂಜ್ ಕಲರ್ ಡ್ರೆಸ್ನ. ಇಲ್ಲಿ ಬಂದ್ಬಿಟ್ಟು ನೋಡಿ, ಅದು ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ಬೆಂಡೆಕಾಯಿನ ಹಾಕಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಾವು ಈ ಬೆಂಡೆಕಾಯಿನ ಎಷ್ಟು ಫ್ರೈ ಮಾಡ್ತೀವೋ ಅಷ್ಟು ಅಂದರೆ ಜಿಗುಟು ಕಡಿಮೆ ಆಗುತ್ತೆ. ನಾವು ಸ್ವಲ್ಪ ಹೊತ್ತೇ ಫ್ರೈ ಮಾಡಿಬಿಟ್ಟು ಮಸಾಲೆನೆಲ್ಲ ಹಾಕ್ಬಿಟ್ರೆ ಸ್ವಲ್ಪ ಜಿಗುಟು ಜಾಸ್ತಿ ಇರುತ್ತೆ. ಅದು ನಿಮಗೆ ಯಾವ ಥರ ಇಷ್ಟ ಏನು ಅಂತ ನೋಡಿಕೊಂಡು ಇದು ಮಾಡಿ. ಈ ಬೆಂಡೆಕಾಯಿ ಸಾಂಬಾರು ಮಾಡ್ತಾ ಮಾಡಿದಾಗ ಒಂದು ನೆನಪಾಗತ್ತೆ. ನಮ್ಮಮ್ಮ ಚಿಕ್ಕವರಿದ್ದಾಗ ನಮಗೆ ಹೇಳ್ಕೊಡ್ತಾಯಿದ್ರು, ಇದು ಅದೇ ಜಿಗುಟು ಜಿಗುಟೆ ನೈಸಾಗಿರುತ್ತಲ್ವ, ಮುದ್ದೆನ ಈ ಥರ ರೌಂಡ್ ರೌಂಡಾಗಿ ಮಾಡಿಕೊಂಡು ತಿನ್ನು, ಗುಳುಮ್ ಅಂತ ಹೊರ್ಟೋಗತ್ತೆ ಅಂತ ಹೇಳಿ ಹೇಳ್ತಾಯಿದ್ರು. ಆವಾಗ ಇದು ಬೆಂಡೆಕಾಯಿ ಸಾಂಬಾರು ಮಾಡೋವಾಗೆಲ್ಲನೂ ಆ ಮಾತು ನೆನಪಾಗತ್ತೆ. ಇಲ್ಲಿ ಬಂದ್ಬಿಟ್ಟು ನಾನು ಮಸಾಲೆನ ಹಾಕ್ತಾಯಿದ್ದೀನಿ. ಈ ಥರ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ನೋಡಿ, ಈ ಮಸಾಲೆ ಗೆ ಏನೆಲ್ಲ ಹಾಕಿದ್ದೀನಿ ಅಂದರೆ, ಒಂದು ಈರುಳ್ಳಿ, ಹಾಗೆ ಬೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತೆ ಹಾಕ್ತೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇತ್ತು, ಅದರಿಂದ ಒಂದು ನಾಲ್ಕು ಟೊಮೊಟೊ ಹಾಕಿದ್ದೀನಿ. ಹಾಗೆ ಸ್ವಲ್ಪ ಕಡಲೆಪಪ್ಪು, ಒಂದು ಸ್ವಲ್ಪ ಕೊಬ್ಬರಿ ಇಷ್ಟನ್ನು ಹಾಕಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಪೇಸ್ಟ್ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತು ಹಾಗೆ ತಿರುಗಿಸ್ಕೊಂಡು, ಇಲ್ಲ ನೀವು ಹಿಂದೆಯೇ ನೀರೂ ಹಾಕಿ ಕಲಸ್ಬಿಡ್ಬೋದು, ಇಲ್ಲ ಈ ಥರ ಫ್ರೈ ಹಸಿ ವಾಸನೆ ಹೋಗೋ ತನಕ ಫ್ರೈ ಆದರೂ ಮಾಡ್ಕೋಬೋದು. ನೋಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮನೆಯಲ್ಲೇ ಮಾಡ್ಕೊಂಡಿದ್ದಂಥದ್ದು ಇತ್ತು, ಅದು ಖಾಲಿ ಮಾಡಬೇಕು ಅಂತ ಹೇಳ್ಬಿಟ್ಟು ಅದಕ್ಕೆ ಬೇರೆ ಬೆಳ್ಳುಳ್ಳಿನ ಹಾಕಲಿಲ್ಲ, ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನೇ ಹಾಕಿದ್ದೀನಿ. ಈ ಥರ ಸ್ವಲ್ಪ ಹೊತ್ತು ಫ್ರೈ ಮಾಡಿಕೊಂಡು ಅದಕ್ಕೆ ನಾವು ಕುದಿಯೋ ಥರ ಬೆಂಡೆಕಾಯಿ ಕುದಿಬೇಕಲ್ಲ, ಅದು ಹಾಗೆ ಹಸಿ ವಾಸನೆನೂ ಮಸಾಲೆ ಹಸಿ ವಾಸನೆನೂ ಹೋಗಬೇಕು. ಅದಕ್ಕೋಸ್ಕರ ನಾವು ಎಷ್ಟು ನೀರು ಬೇಕು, ನಿಮಗೆ ಎಷ್ಟು ಗಟ್ಟಿ ಬೇಕು ಸಾಂಬಾರು, ಎಷ್ಟು ತೆಳು ಬೇಕು ಅಂತ ಹೇಳಿಬಿಟ್ಟು ನೋಡಿಕೊಂಡು ನೀರನ್ನ ಸೇರಿಸ್ಕೋಬೇಕಾಗತ್ತೆ. ನಮಗೆ ಈ ಕನ್ಸಿಸ್ಟೆನ್ಸಿ ಸಿಗಬೇಕು ಅಂದರೆ ಇನ್ನೂ ಸ್ವಲ್ಪ ನೀರನ್ನ ಹಾಕಬೇಕಾಗತ್ತೆ. ಕುದಿಯೋಷ್ಟರೊಳಗೆ ಇಲ್ಲಿಗೆ ಬರುತ್ತೆ ಆ ಥರ. ನೋಡಿ, ಇವಾಗ ಇಷ್ಟು ನೀರನ್ನ ಹಾಕಿದ್ದೀನಿ ಅದು ಕುದಿಯೋಕ್ಕೆ ಅಂತ ಹೇಳಿಬಿಟ್ಟು. ಇವಾಗ ಇನ್ನೂ ಉಪ್ಪು ಖಾರ ಎಲ್ಲ ಹಾಕಬೇಕಲ್ಲ, ಅದನ್ನು ಸೇರಿಸ್ಕೊಳ್ಳೋಣ ಬನ್ನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಗೆ ಮಸಾಲೆ ಅಂದರೆ ಈರುಳ್ಳಿ, ನಾಲ್ಕು ಟೊಮೊಟೊ, ಸ್ವಲ್ಪ ಕಡಲೆಪಪ್ಪು, ಕೊಬ್ಬರಿ ಹಾಕಿ ಪೇಸ್ಟನ್ನು ಹಾಕಿರೋಂಥದ್ದು. ಇವಾಗ ಬಂದ್ಬಿಟ್ಟು ಖಾರ ಪುಡಿ, ಧನಿಯಾ ಪುಡಿ, ಉಪ್ಪು ಹಾಕಿ ಇವಾಗ ಕಲಿಸ್ಕೊತಾ ಇರೋಂಥದ್ದು. ಒಂದು ಗರಂ ಮಸಾಲ ಜಾಸ್ತಿ ಹಾಕದೆ ಒಂದು ಸ್ವಲ್ಪ ಹಾಕಿದ್ರೂ ಸಾಕು, ಚೆನ್ನಾಗಿರತ್ತೆ. ನೋಡಿಕೊಂಡು ಅಂದರೆ ನಾವು ಎಷ್ಟು ಕನ್ಸಿಸ್ಟೆನ್ಸಿಯಲ್ಲಿ ಮಾಡ್ತೀವಿ ಸಾಂಬಾರನ್ನ ಅನ್ನೋದು ನೋಡಿಕೊಂಡು ನಾವು ಹಾಕ್ಕೋಬೇಕಾಗತ್ತೆ. ಇವಾಗ ಕುದಿಸಿ ಮತ್ತು ಇಳಿಸೋವಾಗ ಹಸಿ ಕರಿಬೇವು ಹಾಕಿ ಇಳಿಸ್ಕೊಂಡ್ರೆ, ಹಾಗೆ ಕೊತ್ತಂಬರಿನೂ ಹಾಕಿ ಪೇಸ್ಟ್ ಮಾಡಿರ್ತೀನಿ, ಅದನ್ನು ಎಲ್ಲನೂ ಅದರಲ್ಲೇ ಇರುತ್ತೆ. ಲಾಸ್ಟಲ್ಲಿ ಸ್ವಲ್ಪ ಕರಿಬೇವು ಹಾಗೆ ಸ್ವಲ್ಪ ಕೊತ್ತಂಬರಿ ಹಾಕಿ ಇಳಿಸ್ಕೊಂಡ್ರೆ ನಮಗೆ ಟೇಸ್ಟಿ ಟೇಸ್ಟಿಯಾದಂಥ ಮಸಾಲೆ ಬೆಂಡೆಕಾಯಿ ಸಾಂಬಾರು ರೆಡಿ ಆಗುತ್ತೆ. ಈ ಥರ ನೀವು ಟ್ರೈ ಮಾಡಿ. ಮತ್ತು ಸ್ನಾನ ಎಲ್ಲನೂ ಮಾಡಿಕೊಂಡು ಸಾಯಂಕಾಲ ಪೂಜೆ ಮಾಡಿದ್ದೆ. ಸಿಂಪಲ್ಲಾಗಿ, ಹೂವು ಎಲ್ಲ ಕಡಿಮೆ ಇತ್ತು, ಸಿಂಪಲ್ಲಾಗಿ ಈ ಥರ ಪೂಜೆ ಮಾಡಿದ್ದೆ. ಮತ್ತು ತರಕಾರಿ ಸಂತೆಗೆಲ್ಲ ಹೋಗಿ ತರಕಾರಿ ಈ ಥರ ಎಲ್ಲ ತಗೊಂಬಂದಿದ್ದೆ. ಇನ್ನು ಫ್ರಿಜ್ಜಲ್ಲೆಲ್ಲ ಎತ್ತಿ ಇಡಬೇಕಾಗತ್ತೆ. ಇದಾಗಿರುತ್ತೆ ಫ್ರೆಂಡ್ಸ್ ಈ ಎರಡು ದಿನದ ವಿಡಿಯೋನ ಸಿಂಪಲ್ಲಾಗಿ ನಿಮಗೆ ತೋರ್ಸೋಕ್ಕೆ ಟ್ರೈ ಮಾಡಿದ್ದೀನಿ. ನನ್ನ ಚಾನಲ್ ಹೆಸರು ಬಂದ್ಬಿಟ್ಟು ನಾನು Vanajaakshie Creations ಅಂತ ಇದೆಯಲ್ಲ, Vanajakshi life style vlogs life style ಆ ಥರ ಆಗಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ನೀವು ಯಾರಾದರೂ ಸಜೆಷನ್ ಕೊಡೋಂಗಿದ್ರೆ ಕೊಡಿ. ಇಲ್ಲಿವರೆಗೂ ಯಾರಾದರೂ ನೋಡಿರ್ತೀರ.